ಏನ್ ಶಾಂತಿದ್ದು ಅಕ್ಕ, ಗೌರ್ದಕ್ಕೆ ಅಕ್ಕ ಮನೆ ತಕ್ಕೆ ಬಂದ್ಬಿಟ್ಟಿದ್ದೀರಾ, ಏನ್ ಸಮಾಚಾರ? ಲೇ ಫಾತಿಮಾ, ನಿಂಕ ಸರಿಯಾಗಿ ಹೆಸರು ಕರಿಯಕ್ ಬಂದಿಲ್ಲ ಅಂದ್ರೆ ಕರಿಬೇಡ, ಬರೀ ಅಕ್ಕ ಅನ್ನೋ. ಶಾಂತಿ ದುಕ್ಕೆ ಅಕ್ಕ, ಗೌರಿ ದುಕ್ಕೆ ಅಕ್ಕ, ಏನೇ ಅದು? ಅರೇ, ನಮ್ದಕ್ಕೆ ಕನ್ನಡ ಸರಿಯಾಗಿ ಮಾಲೂಮ್ ನೈನಾ, ಹಂಗಾಗಿ ನಮ್ದಕ್ಕೆ ಬಂದಂಗೆ ಮಾತಾಡ್ತೀವಿ ಬಿಡಿ, ಅದಕ್ಕೆ ಏನಕ್ಕೆ ಬೇಜಾರಿಗೆ ಮಾಡ್ಕೊಂತೀರಾ? ಏನಪ್ಪ ನೀನು ನಿನ್ ಮಾತು, ಕೋಪ ಮಾಡ್ಕೊಬೇಕು ನಗಾಡ್ಬೇಕು ಒಂದು ಗೊತ್ತಾಗಲ್ಲ ನೋಡು. ಹೌದು, ನೀನೇನು ಗೌರಕ್ಕನ ಅಂತ ಬಂದಿದ್ಯ, ಏನ್ ಸಮಾಚಾರ? ಅರೇ, ನಮ್ದಕ್ಕೆ ಸುಮ್ಮನೆ ಬಂದ್ವಿ, ಅವ್ರದ್ದು ಅತ್ತೆ ಸೊಸೆ ಹೆಂಗೈತೆ ನೋಡೋಣ ಅಂತ ಬಂದ್ವಿ. ಅಯ್ಯೋ, ಏನಮ್ಮ ಅತ್ತೆ ಸೊಸೆ ಬೊಂಬಾಟಾಗವ್ರೆ? ಅರೇ, ಏನೋ ನಮ್ದಕ್ಕೆ ನಂಬಿಕೆ ಇಲ್ಲ ನೋಡಿ. ಈ ಗೌರ್ದಕ್ಕೆ ಅಕ್ಕಾಗೆ ಮೊದಲೇ ಬಾಯಿಗೆ ಜಾಸ್ತಿನಾ, ಅಂತದ್ರಾಗೆ ಅವ್ರದಕ್ಕೆ ಸೊಸೆ ಅದು ಹೆಂಗೆ ಬಾಳ್ತೈತೆ ಅವ್ರದ್ದು ಜೊತೆ ಖುಷಿಯಾಗಿ ನೀವೇ ಹೇಳಿ. ಅಯ್ಯೋ ಬಿಡೆ ಪಾತಿಮ, ಕಂಡವ್ರ ಮನೆ ವಿಷಯ ನಮ್ಗೆ ಯಾಕೆ? ಮತ್ ಸರಿ, ನಿಮ್ದಕ್ಕೆ ಯಾಕೆ ಇಲ್ಲಿಗೆ ಬಂದಿದೆ? ಅಯ್ಯೋ, ಒಂಚೂರು ಕೆಸಿನ ಸೊಪ್ಪು ಬೇಕಾಗಿತ್ತಾ, ಅದಕ್ಕೆ ಗೌರಕ್ಕ ಬರ್ತಾಳೇನೋ, ಇಬ್ರು ಹೋಗಿ ಒಂಚೂರು ಕುಯ್ಕೊಂಬರೋಣ, ಸಾರಿಗೆ ಏನೂ ಇರಲಿಲ್ಲ, ಅದಕ್ಕೆ ಬಂದೆ. ಅರೇ, ಆ ಕೆಸದು ಸೊಪ್ಪು ಯಾರು ತಿಂತಾರೆ ಹೇಳಿ, ಬರೀ ಗಂಟ್ಲಾಗೆ ಕಡ್ತಾ ಬರ್ತೈತೆ, ನಮ್ದಕ್ಕೆ ಅದನ್ನ ತಿಂದ್ರೆ ಆಗೋದೇ ಇಲ್ಲ ನೋಡಿ. ಲೇ ಪಾತಿ, ಕೆಸಿನ ಸೊಪ್ಪು ಚೆನ್ನಾಗಿರಲ್ಲ ಅಂತೀಯಲ್ಲೇ, ಬೆಳ್ಳುಳ್ಳಿ ಒಗ್ಗರಣೆ ಜಾಸ್ತಿ ಹಾಕಿ, ಹಸಿ ಕಾಳು ಹಾಕಿ ಒಂಚೂರು ಹುಳಿ ಜಾಸ್ತಿ ಬಿಟ್ಟು ಮಾಡಿ ನೋಡು ಹೆಂಗಿರ್ತೈತೆ ಅಂತ. ಅಕ್ಕಿ ರೊಟ್ಟಿ ಜೊತೆ ತಿನ್ನೋಣ ಅಂದ್ರೆ ಇನ್ನೊಂದು ರೊಟ್ಟಿ ತಿನ್ನೋಣ ಅನ್ಸ್ತೈತೆ. ನೀವು ಯಾವಾಗೂ ಮಟನು ಚಿಕನು ಬಿರಿಯಾನಿ ಬದನೆಕಾಯಿ ಅನ್ಕೊಂಡಿದ್ರೆ ಅದ್ರಾಗೇ ಇರ್ತೀರಪ್ಪ. ಒಂಚೂರು ನಮ್ಮ ಮಲ್ನಾಡು ಅಡ್ಗೆನು ಮಾಡಿ ನೋಡ್ರಿ. ಅರೇ ಬಿಡಿ ಶಾಂತಿ ದುಕ್ಕೆ ಅಕ್ಕ, ಅದನ್ನ ಯಾರು ತಾನೇ ತಿಂತಾರೆ ನಿಮ್ದಕ್ಕೆ? ಅದನ್ನ ಹಂಗೆ ಕುಯ್ಕೊಂಬರ್ಬೇಕು, ಬತ್ತಕ್ಕೆ ಬಿಡಬೇಕು, ಗಂಟಿಗೆ ಹಾಕಬೇಕು, ಅದೆಲ್ಲ ಯಾರು ಮಾಡ್ಕೊಂಡು ಕೂತ್ಕೊಂತಾರೆ? ಅದೇ ಬಿರಿಯಾನಿಗೆ ಆದರೆ 1 ಕೆಜಿ ಚಿಕನ್ಗೆ ತಂದು ಅಲ್ಲೇ ಮಸಾಲೆಗೆ ಹಾಕ್ಬಿಟ್ಟು ಅನ್ನ ಅಕ್ಕಿಗೆ ಹಾಕ್ಬಿಟ್ಟು ಹಂಗೆ ಬಿರಿಯಾನಿ ಮಾಡ್ಬಿಡೋದೆ. ಈ ಕೆಸಾಗೆ ಪಸಾಗೆ ಎಲ್ಲ ಯಾರು ತಿಂತಾರೆ ನಿಮ್ದಕ್ಕೆ ಹೇಳಿ? ಅಯ್ಯೋ, ನೀನು ತಿನ್ನಕನ ತಿನ್ನು, ಬಿಡಕನ ಬಿಡು, ನಾನು ಗೌರಕ್ಕನ ಕರಿಯೋಣ ಅಂತ ಬಂದೆ. ಓ ಹೈಸಾ, ಹಂಗಾದ್ರೆ ಬನ್ನಿ, ನಮ್ದಕ್ಕೆ ಅವ್ರ ಮನೆ ಕಡೆನೇ ಹೋಗ್ತಾ ಇದ್ದೀವಿ, ಹೋಗೋಣ. ಸರಿ ಕನ್ನಡಿ. ಇದೇನಿದು ಯಾರಿಗೂ ಕಾಣ್ತಾ ಇಲ್ವಲ್ಲ? ಗೌರ್ದುಕ್ಕೆ ಅಕ್ಕ, ಓ ಗೌರ್ದುಕ್ಕೆ ಅಕ್ಕ. ಅವಳು ಯಾವಳ ಅವಳು? ನಮ್ಮ ಅಪ್ಪ ಅಮ್ಮ ನಂಕ ಗೌರ ಅಂತ ಒಳ್ಳೆ ಚೆನ್ನಾಗಿರೋ ಹೆಸರಿಟ್ಟವಳೆ. ಇವಳು ಯಾವಳು? ಅವಳು ಗೌರ್ದು ಅಕ್ಕ ಗೌರ್ದು ಅಕ್ಕ ಅಂತಾಳಲ್ಲ ಬಂದ್ಬಿಟ್ಟು. ಏ, ನಾನು ಯಾರೂ ಅಲ್ಲ, ಫಾತಿಮಾನೆ, ಬನ್ನಿ ಆಚೆ. ವಾ ಫಾತಿಮಾ, ಶಾಂತಿ, ನೀವೇನ್ರೆ ಏನ್ರಿ ನಮ್ಮನೆ ಗಂಟ ಬಂದ್ಬಿಟ್ಟಿದ್ರೆ, ಏನ್ರಿ ಸಮಾಚಾರ? ಅರೇ ಅದೇನು ಮೇಲೇನೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ, ಕೆಳಗೆ ಇಳ್ದು ಬನ್ನಿ. ಹ್ಞೂ, ಇವಳ್ದೊಂದು ಕಾಟನಪ್ಪ ನಂಕ. ಏನ್ರಮ್ಮ ಸಮಾಚಾರ, ನಮ್ಮನೆ ಗಂಟ ಬಂದ್ಬಿಟ್ಟಿದ್ದೀರಾ? ಏ, ನಮ್ದಕ್ಕೆ ಸುಮ್ಮನೆ ಬಂದಿದ್ದು ಗೌರ್ದುಕ್ಕೆ ಅಕ್ಕ. ಈ ಶಾಂತಿ ದುಃಖ ಅಕ್ಕ ಏನೋ ಕೆಸಾಗೆ ಬೇಕಂತೆ ಅವ್ರಿಗೆ ಕೆಸ, ಅದಕ್ಕೆ ನಿಮ್ದಕ್ಕೆ ಕರ್ಕೊಂಡು ಹೋಗೋಕೆ ಬಂದೈತೆ ನೋಡಿ. ಅಯ್ಯೋ, ನಂಗೂ ಹಿಂಗೆ ತಲೆ ತಿಂತಾವಳೆ ಗೌರಕ್ಕ, ಶಾಂತಿ ದುಕ್ಕೆ ಅಕ್ಕ ಗೌರ್ದುಕ್ಕೆ ಅಕ್ಕ ಅಂತ ನಂಗಂತೂ ತಲೆ ಕೆಟ್ಟೋಗೈತೆ ನೋಡು. ಅಮ್ಮಯ್ಯ, ನಂಗೂ ಇವಳು ಕೇಳಿ ಹೇಳಿ ಸಾಕಾಯ್ತು ಕಣೆ. ಬರೀ ಅಕ್ಕ ಅನ್ನೆ ಸಾಕು, ಶಾಂತಿದು ಗೌರಿದು ಅಂತೆಲ್ಲ ಅನ್ಬೇಡ ಅಂತ. ಇವಳು ಎಷ್ಟು ಹೇಳಿದ್ರು ನಮ್ಮ ಮಾತೆ ಕೇಳಲ್ಲ ನೋಡಿ ಅಮ್ಮಯ್ಯ. ಅಯ್ಯೋ ಬಿಡು ಗೌರಕ್ಕ, ಹಂಗಂತ ನಾನು ಬಂದಿದ್ದೇನು ಅಂದರೆ, ಮನೆನಾಗ ಸಾರ್ಕ್ ಏನಿಲ್ಲ, ಯಾಕೋ ಕೆಸುವಿನ ಸೊಪ್ಪು ತಿನ್ಬೇಕು ಅನ್ನಿಸ್ತು. ಬಾ ಒಂಚೂರು ಹೋಗಿ ಕುಯ್ಕೊಂಬರೋಣ ಅಂತ ಕರೆಯೋಣ ಅಂತ ಬಂದೆ, ಬರ್ತೀಯಾ? ಕೆಸುವಿನ ಸೊಪ್ಪ? ಹ್ಞೂ ಕಣ್ಗೋರಕ್ಕೋ, ನಾನೇ ದಿನ ಆಗೋಗೈತೆ ಅದನ್ನ ತಿಂದು. ಹ್ಞೂನೇ ಅಮ್ಮಯ್ಯ, ನಾನು ಜಾನೇ ದಿನ ಆಗೈತೆ ತಿಂದು. ಹ್ಞೂ ನಡಿ ಕುಯ್ಕೊಂಬರೋಣ, ನಮ್ಗೂ ರಾತ್ರಿ ಸಾರು ಕದೇ ಆತೈತೆ. ಏನೇ ಪಾತಿಮ್ಮ, ನಿಂಗೆ ಬೇಡನೆ ಕೆಸಿನ ಸೊಪ್ಪು? ಅರೇ ನಮ್ದಕ್ಕೆ ಅದನ್ನ ತಿಂದ್ರೆ ಗಂಟ್ಲಿನಾಗೆ ಕರಿ ಕರಿ ಅಂತೈತೆ, ನಮ್ದಕ್ಕೆ ಅದನ್ನ ತಿನ್ನಲ್ಲ ಬಿಡಿ. ಓ, ನೀವು ಬಿರಿಯಾನಿಗಳು ತಿನ್ನೋರೇನೋ? ಅರೇ ನಮ್ದು ಮಾತ್ರ ಬಿರಿಯಾನಿ ತಿಂತೀವಾ, ನಿಮ್ದಕ್ಕೆಲ್ಲ ತಿನ್ನಕ್ಕೆ ಇಲ್ವಾ? ಇಲ್ಲಮ್ಮ, ನಾವು ತಿನ್ನಲ್ಲ. ನಾವೇನಿದ್ರು ಮುದ್ದೆ ಮಟನ್ ಸಾರು ಅಷ್ಟೇ ತಿನ್ನೋದು. ಅಯ್ಯೋ ಹೋಗ್ಲಿ ಬಿಡ್ರಿ, ಇವಾಗೇನು ಕೆಸಿನ ಸೊಪ್ಪಿಗೆ ಹೋಗ್ತೀರಲ್ಲ, ನಮ್ದಕ್ಕೆ ಬರ್ತೀವಿ ನಡೀರಿ. ಮತ್ತೆ ಸೊಪ್ಪು ಬೇಡ ಅಂದಲ್ಲೇ? ಅರೇ ನಿಮ್ದಕ್ಕೆ ಹೆಂಗೂ ಹೋಗ್ತಾ ಇದ್ದೀರಲ್ಲ, ನಡ್ರಿ, ನಾನು ಕುಯ್ಕೊಂಬರ್ತೀನಿ, ನಂಗೂ ಒಂದು ಸಾರಿಗೆ ಆತೈತೆ ಅದು. ಹ್ಞೂ ಸರಿ ಕಣ್ರಿ ಅಮ್ಮಯ್ಯ, ಬನ್ರಿ ಬನ್ರಿ. ನಿಮ್ದು ಸೊಸೆಗೆ ಎಲ್ಲಿ ಗೋರ್ದಕ್ಕೆ ಯಾಕ ಕಾಣ್ತಾನೆ ಇಲ್ಲ? ಅವಳ ಒಳಗೇನೋ ಕೆಲಸ ಮಾಡ್ಕೊಂತ ಇರ್ಬೇಕು. ನೀವು ಬನ್ರಿ, ನಾವು ಹೋಗಿ ಕುಯ್ಕೊಂಬರೋಣ. ಸರಿ ನಡ್ರಿ ಹೋಗೋಣ. ಅಬ್ಬಬ್ಬಬ್ಬ, ಏನ್ ಆಡಿ ಕೆಸ ಬೆರಳ್ದೈತೆ ಗೋರಕ್ಕ. ಹೂನೆ ಅಮ್ಮಯ್ಯ, ಈ ಮಳೆಗಾಲದಲ್ಲಿ ಏನು ಇದು ಬೇಡ ಅಂದ್ರೂ ಬರ್ತೈತೆ. ಬಲೇ ಚೆನ್ನಾಗೈತೆ ಕೆಸ. ಚೆನ್ನಾಗೈತೆ ಅಂತ ಎಲ್ಲಾದ್ನು ಕುಯ್ಕೊಳೋದಲ್ಲ, ಬರೀ ಎಳೆದ್ ನೋಡ್ ಕುಯ್ಕ. ಬಲ್ತಿರೋದು ಕುಯ್ಕೊಂಡ್ರೆ ಬಿರ್ನ ಬೇಯಲ್ಲ, ಒಂದು ಬೆಂದಿರ್ತೈತೆ ಒಂದು ಬೆಂದಿರಲ್ಲ, ಹಂಗಾಗ್ತೈತೆ. ಬೇಯಿಸಿ ಬೇಯಿಸಿ ಸಾಕಾಗೋಗ್ತೈತೆ ನೋಡು. ಹ್ಞೂ ಕಣ್ಗೊರಕು. ಚಾಕು ಗೀಕು ಏನೋ ತಂದೆ ಇಲ್ಲ ಕುಯ್ಯಕ? ಅಯ್ಯ, ಇದನ್ನು ಕುಯ್ಯಕ್ಕೆ ಏನಕ್ಕೆ ಚಾಕು, ಹಂಗೆ ಮುರ್ಕಳೆ. ದೊಂಟಿನ ಸಮೇತ ತಿಂತೀರಿ ಅಂದ್ರೆ ದೊಂಟನ್ನು ಸೇರ್ ಮುರ್ಕ. ಹ್ಞೂ ಇಲ್ಲ ಬೇಡ ನಂಗೆ ಸೊಪ್ಪು ಮಾತ್ರ ಬೇಕು ಅಂದ್ರೆ ಸೊಪ್ಪು ಮಾತ್ರ ಮುರ್ಕ. ಹಿಂಗ ಅನ್ಸಿ ಹಿಂಗ ಅನ್ನೆ ಪಟಕ್ ಅಂತೈತೆ. ಹ್ಞೂ ಸರಿ ಕಣ್ಗೋರಕ್ಕ. ನಂಗೇನೋ ಇಷ್ಟು ಸಾಕು, ನಿಮ್ಗೆಲ್ಲ ಎಷ್ಟೆಷ್ಟು ಬೇಕಾ ಮೈನಾ? ನಮ್ಮ ನಾಲ್ಕೆಲ್ಲ ಆದ್ರೆ ಸಾಕು ಕಣ್ಗೋರಕ್ಕ.
ನಾಲ್ಕೆಲೆ ಇಟ್ಕೊಂಡು ಏನೇ ಮಾಡ್ತೀಯ ಅಮ್ಮಯ್ಯ?
ನಾಲ್ಕೆಲ್ಲ ಇಟ್ಕೊಂಡು ಏನೇ ಮಾಡ್ತೀಯ ಅಮ್ಮಯ್ಯ? ಏ ನಾನು ನನ್ನ ಗಂಡ ಇರೋದು, ನಮ್ಮಿಬ್ರು ಚಿನ್ನ ಎಷ್ಟು ಬೇಕು ಹೇಳು. ಹ್ಞೂ ಅದು ನಿಜವೇನು, ನಮ್ಮಂಗೆಲ್ಲ ನಾವು ನಾಲ್ಕು ಜನ ಇದ್ದಿದ್ರೆ ಒಂದಷ್ಟು ಬೇಕು ಅನ್ಬೋದಾಗಿತ್ತು, ಇರೋರೇ ಇಬ್ಬರಲ್ಲ, ಇನ್ನೇನಕ್ಕೆ ನಿಮ್ಗೆ ಜಾಸ್ತಿ? ಏ ಅರೇ ನಮ್ದಕ್ಕೆ ಇಷ್ಟು ಸಾಕು. ಹ್ಞೂ ಯಪ್ಪ, ನಂಗೂ ಇಷ್ಟೇ ಸಾಕು. ಇನ್ನೇನು ತಿನ್ನಕ್ಕೆ ಚೆನ್ನಾಗಿರ್ತೈತೆ ಅಂತ ತಗೊಂಬೇಕಷ್ಟೇ, ಜಾಸ್ತಿನೂ ತಿನ್ಕೊಡ್ದು ಬಾ, ಮೈಯೆಲ್ಲ ಹೀಟಾಗೋಗ್ಬಿಡ್ತೈತೆ ಆಮೇಲೆ. ಹ್ಞೂ ಕಣೆ ಎಳೆ ಅಮ್ಮಯ್ಯ, ಇದು ಜಾಸ್ತಿ ಒಳ್ಳೇದೇನಲ್ಲ. ಹ್ಞೂ ಅಪರೂಪಕ್ಕೆ ತಿನ್ಬೇಕಷ್ಟೇ, ಜಾಸ್ತಿ ತಿಂದರು ಹೀಟು ಜಾಸ್ತಿ. ಅದೇನು ಗೌರಕ್ಕೂ ಹಂಗಿಟ್ಕೊಂಡಿದ್ಯಾ, ಮೈಯೆಲ್ಲ ಬಣ್ಣ ಆಗ್ತೈತೆ, ಕೆಂಪು ಬಣ್ಣ. ಆಮೇಲೆ ಕೈಯಿಂದ ಒಂದು ಸ್ವಲ್ಪ ದೂರನೇ ಇಟ್ಕ. ಹ್ಞೂ ಕಣೆ ಅಮ್ಮಯ್ಯ, ಮರ್ತೋಗಿದ್ದೀನಿ ನೋಡು. ಸರಿ ಸರಿ, ಮಳೆ ಬರಂಗೈತೆ ನಡ್ರಿ ಹೋಗೋಣ. ಮನೆಗೆ ಹೋಗೋಷ್ಟೊತ್ತಿಗೆ ಬತ್ತಿತೈತೆ, ಅಷ್ಟ್ರ ಗಂಟು ಹಾಕಿ ಮಾಡಕ್ಕೆ ಸರಿ ಆಗೈತೆ. ಅರೇ ನಮ್ದಕ್ಕೆ ಗಂಟಿಗೆ ಪಂಟಿಗೆ ಎಲ್ಲ ಹಾಕೋದಿಲ್ಲ, ನಾವೇನಿದ್ರು ಕುಯ್ದು ಮಾಡ್ತೀವಿ ಅಷ್ಟೇ. ಏ ಪಾತಿಮ್ಮ, ಗಂಟಾಕ್ ಮಾಡಿದ್ರೇ ಚೆನ್ನಾಗೋದು, ಕುಯ್ಯೋದಾಕ್ ಮಾಡಿದ್ರೆ ಅದೇನು ಅಷ್ಟು ರುಚಿ ಬರಲ್ಲ ನೋಡು. ನೀವು ಮನೆ ತಗ ಕಂಚಿಕಾಯಿ ಏನಾನ ಐತೇನೆ ಶಾಂತಿ? ಎಲ್ಲೆದು ಗೌರಕ್ಕ ಕಂಚಿಕಾಯಿ? ಹಾಂ, ನಾನು ಹತ್ತಿರ ನಿಂಬೆಹಣ್ಣೆ ಹಿಂಡ್ತೀನಿ. ಕಂಚಿಕಾಯಿ ಬೇಕು ಅಂದರೆ ಇವಾಗ 2 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು, ಯಾವ ತೊಳೋಗು. ಹ್ಞೂ ಅದು ನಿಜವೇನು, ಹಿಂದಿನ ಕಾಲದಲ್ಲೆಲ್ಲ ಕಂಚಿಕಾಯಿ ದೊಡ್ಲಿಕಾಯಿ ಹಾಕ್ಬಿಟ್ಟು ಮಾಡೋರು, ಅದ್ರ ರುಚಿನೇ ಬೇರೆ. ಇವಾಗೆಲ್ಲ ನಿಂಬೆ ಹುಳಿ ಹಿಂಡು ಬಿಡ್ತಾರೆ.
ಅರ್ರೇ, ನಿಮ್ದು ಮನೆನಾಗೆ ನಿಂಬೆ ಹುಳಿನಾರ ಐತೆ, ನಮ್ದು ಮನೆನಾಗೆ ಅದು ಇಲ್ಲ. ನಾವು ಏನಿದು ಹುಣ್ಸೆ ಹಣ್ಣೆ ಹಿಂಡೋದು. ಇಸಿಸಪ್ಪ, ಹುಣ್ಸೆ ಹಣ್ಣು ಹಾಕ್ಬಿಟ್ಟು ಹೆಂಗೆ ತಿನ್ನೋದು? ಅರೇ, ನಮ್ದು ಮನೆನಾಗೆ ಈ ನಿಂಬೆಕಾಯಿ ಗಿಂಬೆಕಾಯಿ ಇದು ಇಲ್ಲ. ನಮ್ದಕ್ಕೆ ಯಜಮಾನ್ ತಗೊಂಬ ಅಂದ್ರೆ ಅದಕ್ಕೆ ಬೇರೆ 10 ರೂಪಾಯಿ ದಂಡ ಅಂತಾನೆ. ಹಂಗಾಗಿ ನಮ್ಮ ಅಪ್ಪದು ಮನೆನಾಗೆ ಒಂದ್ ಸ್ವಲ್ಪ ಹುಣ್ಸೆ ಹಣ್ಣು ಕೊಟ್ಟು ಕಳ್ಸೋರೆ, ಅದನ್ನೇ ಹಿಂಡ್ತೀನಿ. ನಾನು ಇನ್ನೇನು ಮಾಡಲಿ, ಎಲ್ಲಿಗೆ ಹೋಗ್ಲಿ ತಗೊಂಬರಕ್ಕೆ? ಸಂಸಾರ ಮಾಡೋದು ನಿನ್ನಿಂದ ನೋಡಿ ಕಲಿಬೇಕು ನೋಡು ಫಾತಿಮಾ. ಏ, ನಾವ್ ಅದೇನು ಸಂಸಾರ ಮಾಡ್ತೀವೋ ಏನೋ, ಸುಮ್ಕೇರಿ. ಸರಿ ನಡ್ರಿ, ಚಲೋ ಚಲೋ ಹೋಗೋಣ.